ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನಮ್ಮ ರಾಷ್ಟ್ರಕೂಟರ ನಾಡು ಸೇಡಂನಲ್ಲಿ ನಡೀತಾ ಇರತಕ್ಕಂಥ ಭಾರತ ಸಂಸ್ಕೃತಿ ಉತ್ಸವದ ಅಡುಗೆ ಕಾರ್ಯಕ್ರಮವನ್ನು ನೋಡೋದು ನಿಜವಾಗ್ಲೂ ಒಂದು ಸೌಭಾಗ್ಯ. ಬನ್ನಿ, ಇಲ್ಲಿ ಲಕ್ಷಾಂತರ ಜನಕ್ಕೆ ಹೇಗೆ ಅಡುಗೆ ಮಾಡ್ತಾ ಇದ್ದಾರೆ, ಏನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಎಷ್ಟೆಲ್ಲ ಪ್ರಿಪ್ರೇಷನ್ನು, ಎಷ್ಟೆಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ ಅಂತ ನೋಡ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ನಮಸ್ಕಾರ. ನಮಸ್ಕಾರ ಸರ್. ನಮಸ್ಕಾರ ರೀ.
ನಮಸ್ಕಾರ ರೀ.
ಏನು ಸರ್ ತಮ್ಮ ಹೆಸರು?
ಅಪ್ಪಸ ಭೀಮಪ್ಪ ಮಸೂತಿ.
ಓಕೆ, ಯಾವ ಊರು ರೀ ಸರ್ ತಮ್ಮದು?
ನಮ್ಮದು ತೇರ್ಲಾಡ್ ರೀ, ಜಮ್ ಜಮಖಂಡಿ ತಾಲೂಕು.
ತೇರದಾಳ, ಜಮಖಂಡಿ ತಾಲೂಕು ರೀ. ಓಕೆ, ಸೊ ಇಲ್ಲಿ ಈ ಸಲ ಇದು ಭಾರತ ಸಂಸ್ಕೃತ ಉತ್ಸವ ಈ ಕಾರ್ಯಕ್ರಮದ ಅಡುಗೆ ಇನ್ಚಾರ್ಜ್ ನೀವು ತೊಗೊಂಡಿರಿ.
ನಮ್ದು
ಓಕೆ, ಅಂದಾಜು ಎಷ್ಟು ಜನಕ್ಕೆ ಒಂದು ದಿನಕ್ಕೆ ಅಡುಗೆ ಮಾಡ್ತೀರಿ?
ಒಂದು ಲಕ್ಷ ಮಿನಿಮಮ್ ರೀ.
ಮಿನಿಮಮ್ ಒಂದು ಲಕ್ಷ.
ಮಿನಿಮಮ್ ಡೈಲಿ ಒಂದು ಲಕ್ಷ ಜನ ಸಂಖ್ಯೆದ ಅಡುಗೆ ಮಾಡೋದು ಹಿಡಿದು ಮಿನಿಮಮ್ ರೀ.
ಹಾಂ ಹಾಂ ಹಾಂ
ಹೆಚ್ಚು ಒಂದು ದೇಡ್ ಲಕ್ಷ ಆಗ್ಬೋದು, ಎರಡು ಲಕ್ಷನೂ ಆಗ್ಬೋದು ಅಡುಗೆ.
ಓಕೆ ಓಕೆ, ಅಂದಾಜು ಒಂದೂವರೆಯಿಂದ ಎರಡು ಲಕ್ಷ ಜನಕ್ಕೆ ಅನ್ಕೋಬೋದು.
ಹಾಂ, ಆಗ್ಬೋದು.
ಓಕೆ, ಅಂದರೆ ಏನೇನು ಮಾಡ್ತೀರಿ? ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಟೈಮು ಮಾಡ್ತೀರಿ?
ಹಾಂ, ಮೂರು ಟೈಮ್ ಮಾಡ್ತೀವಿ ರೀ. ಮುಂಜಾನೆ ಬೆಳಗ್ಗೆ ನಾಷ್ಟಾ ಚಹಾ ಇರ್ತದೆ ರೀ.
ಹಾಂ
ಮಧ್ಯಾಹ್ನ ಹುಗ್ಗಿ ಇರ್ತದೆ ರೀ.
ಹಾಂ
ಹುಗ್ಗಿ, ಅನ್ನ, ಸಾಂಬಾರು ಡೈಲಿ.
ಓಕೆ, ರಾತ್ರಿಗೆ ರೀ?
ರಾತ್ರಿಗೆ ಸೇಮ್ ಐಟಮ್ ರೀ.
ರಾ ಹಾಂ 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 ಈಗ ನೀವು ಒಬ್ಬರೇ ಮೇನ್ ಕಾಂಟ್ರಾಕ್ಟ್ರು ಅಥವಾ ನಿಮ್ಮಂಗೆ ಒಂದು ಮೂರ್ನಾಲ್ಕು ಜನ ಬೇರೆ ಬೇರೆ ಕಡೆಯವರು ಅದಾರ ರೀ ಇಲ್ಲಿ?
ಆಮೇಲೆ ಸಜ್ಜಕ ಮಾಡ್ತೀವಿ ರೀ. ಸಜ್ಜಕ. ಇಲ್ಲ ಇಲ್ಲ, ನಾವು ಒಬ್ಬರೇ ರೀ, ಒಬ್ಬರೇ ರೀ ಮೇನ್.
ಒಬ್ಬರೇ ರೀ. ಸೊ ನೀವು ಇದಕ್ಕೂ ಮೊದಲ ಇಷ್ಟು ದೊಡ್ಡ ಪ್ರಮಾಣದಾಗ ಅಡುಗೆ ಮಾಡಿದ್ದೈತ್ರಿ?
ಇಲ್ಲ ರೀ, ಇದೇ ಫಸ್ಟ್ ಟೈಮ್ ರೀ ಮಾಡೋದು, ಇದೇ ಫಸ್ಟ್ ಟೈಮ್ ರೀ.
ಇದೇ ಫಸ್ಟ್ ರೀ. ಹಾಂ,
ಮದುವೆ ಮದುವೆ ಅವು ಸಮಾರಂಭಗಳೆಲ್ಲ ಮಾಡ್ತಿದ್ವಿ ನಾವು ಹೊರಗೆ.
ಮದ್ವೆ ಸಮಾರಂಭಕ್ಕೆಲ್ಲ ಒಂದು ಐನೂರು ಸಾವಿರ ಮಂದಿಗೆ ಮಾಡ ಐದು ಸಾವಿರ ತನಕ ಮಾಡಿರ್ತೀರಿ.
ಐದು ಸಾವಿರ ತನಕ ಮಾಡೀವಿ ಸರ್, ಮಾಡೀವಿ. ಹೌದು,
ಇಲ್ಲಿ ಲಕ್ಷಾಂತರ ಮಂದಿಗೆ ಮಾಡ್ಬೇಕಂತ ನಿಮ್ಮ ಫಸ್ಟ್ ನಿಮ್ಗೆ ಫೋನ್ ಮಾಡಿ ನಿಮ್ಗೆ ಕರೆದಾಗ ನಿಮ್ಗೆ ಏನು ಅನ್ನಿಸ್ತ್ರಿ?
ನಮಗೆ ಖುಷಿ ಅನಿಸಿದೆ ರೀ. ನಾವು ಮಾಡಬೇಕು, ಅವರು ನಮಗೆ ಫೋನ್ ಹಚ್ಚಿ ಕರೆಸಿದಾಗ ರೀ ನಮಗೆ ಭಾಳ ಖುಷಿ ಅನಿಸಿದೆ ರೀ.
<laughs> ಹಾಂ, ಓಕೆ,
ಅವ್ರು ನಮ್ಗೆ ಕೊಡ್ತಾರೋ ಇಲ್ಲೋ ಇಲ್ಲೋ ಅನ್ಕೋತ ನಾವು ಒಂದು ಟೀಮ್ ಮಾಡ್ಕೊಂಡು ಅಲ್ಲೆಲ್ಲ ಹೋಗಿ ಅವರು ನಮ್ಗೆ ಆಮಂತ್ರಣ ಕೊಟ್ರು.
ಹಾಂ ಹಾಂ
ಆ ಪ್ರಕಾರ ಎಲ್ಲ ಮಾತಾಡಿ ನಮ್ಗೆ ಅಗದಿ ಖುಷಿ ಅನಿಸಿದೆ.
ಹಾಂ ಹಾಂ
ಅವರು ನಮಗೆ ಮತ್ತೊಂದು ಸಲ ಕರೆಸಿ ಮಾತಾಡಿ ನಮ್ಮ ಚರ್ಚೆ ಮಾಡಿ ಎಲ್ಲ ಸಲ ಇದು ಮಾಡಿಕೊಟ್ಟು ಹೋದ್ರಿ sir.
ಹಾಂ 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 Okay, ಈ ಒಂಬತ್ತು ದಿನನೂ ಸೇಮ್ ಟೈಪ್ ಅಡುಗೆ ಮಾಡ್ತೀರಾ, ಬದಲಿ ಬದಲಿ ಮಾಡ್ತೀರಾ?
Sir, same same item ರೀ, ಸೇಮ್ ಐಟಮ್ ರೀ.
ಎಲ್ಲ ಸೇಮ್ ಐಟಮ್ ರೀ. ಹಾಂ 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 ಓಕೆ, ಹ್ಞೂ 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 ಹ್ಞೂ
ಆಲೂಗಿ ರೀ, ಆಲೂಗಿ, ಅನ್ನ, ಸಾಂಬಾರು ಮಧ್ಯಾಹ್ನ ಊಟದ ರೀ. ಬೆಳಗ್ಗೆ ಏನೈತಿ ಉಪ್ಪಿಟ್ಟು, ಚಾರು ಅಷ್ಟೇ. ಡೈಲಿ ಡೈಲಿ ಒಂದೇ ಐಟಮ್ ರೀ. ಎಲ್ಲ ಒಂಬತ್ತು ಹತ್ತು ದಿನ ಆದರೂ ಒಂದೇ ಐಟಮ್ ರೀ ಸರ್.
ಓಕೆ ಓಕೆ. ಈಗ ಕೆಲವು ಮಂದಿ ಬೇರೆಯವರಿಂದ ಬಂದವ್ರಿಗೆ ಒಂದಷ್ಟು ಉಳ್ಕೊಳ್ಳೋಕೆ ಜಾಗ ಮಾಡಿಕೊಟ್ಟಾರಂತೆ, ಅವ್ರಿಗೂ ಕೂಡ ಟಿಫನ್ನು ಊಟ ಎಲ್ಲ ಇರುತ್ತಂತೆ. ಅವ್ರಿಗೂ ಕೂಡ ನೀವೇ ಇಲ್ಲಿಂದನೇ ಕಳಿಸ್ತಾರ, ಅದು ಬೇರೆ ರೀ?
ಇಲ್ಲ, ಇದೇನು ಸಾವಿರ ಸಾರ್ವಜನಿಕ ಅದಲ್ಲ ರೀ, ಅದಷ್ಟೇ ರೀ.
ಹಾಂ, ಇದಿಷ್ಟೇ ರೀ.
ಅದನ್ನ ಬಿಟ್ಟರೆ ನಾವು ವಿ ಐ ಪಿದದು ಬೇರೆ ಕಡೆ ಐತ್ರಿ, ಅವ್ರು ಬೇರೆದವ್ರು ಮಾಡ್ತಾರೆ ಸರ್.
ಹಾಂ ಹಾಂ
ನಮ್ಗೆ ಅದಕ್ಕೆ ನಾ ಏನು ಇದಿಲ್ಲ sir.
Okay, ಬರೀ ನೀವು ಈ ಸಾರ್ವಜನಿಕರದ್ದು ಇದು ಅಷ್ಟೇ ರೀ.
Okay sir, okay sir.
Okay. ಅಂದರೆ ಈ ಸಾಮಾನೆಲ್ಲ ಐಟಮ್ಸ್ ಎಲ್ಲ ನೀವೇ ತಂದು ತಂದಿರೋದು, ಅವ್ರು ತಂದು ಕೊಡ್ತಾರ, ಬರೀ ನೀವು ಮಾಡೋದಷ್ಟೇ?
ಅವ್ರು ತಂದು ಕೊಡ್ತಾರೆ ಸರ್, ನಾವು ಮಾಡೋದು ಅಷ್ಟೇ ರೀ.
ಮಾಡೋದಷ್ಟೇ ರೀ.
ಬಾಂಡಿ ಸಾಮಾನು ಎಲ್ಲ ಅವರು ತಂದು ಕೊಟ್ಟಾರೆ ಸರ್.
ಹಾಂ ಹಾಂ
ರೇಷನ್ ಅವ್ರದ್ದು ಇರ್ತೈತೆ, ನಮ್ಮ ಬರೀ ಮಾಡೋದು ಅಷ್ಟೇ ಬಜೆಟ್ ಐತೆ ಸರ್.
ಹಾಂ ಹಾಂ ಹಾಂ. ಈಗ ನಿಮ್ಮ ಟೀಮ್ ಒಳಗೆ ಎಷ್ಟು ಜನ ಇದ್ದೀರಿ ಅಡುಗೆ ಟೋಟಲ್ ಅಡುಗೆ?
ನಮ್ಮ ಟೀಮ್ನಾಗ ಐದು ಮಂದಿ ಇದ್ದೀರಿ ಸರ್. ನಮ್ಮ ಟೀಮ್ ಐದು ಮಂದಿ ಮೇನ್ ಕುಕ್ಕರ್ ರೀ.
ಐದು ಮಂದಿ ಮೈ ಐದು ಮಂದಿ ಮೇಯ್ನ್ ಕುಕ್ಕು. ಹಾಂ,
ಉಳ್ಕಾದವ್ರು ಟೋಟಲ್ ನಾವು ಅರವತ್ನಾಲ್ಕು ಜನ ಅದೀವಿ ಸರ್.
ಅರವತ್ನಾಲ್ಕು ಜನ ಇದ್ದೀರಿ. ಓಹೋ ಹೋ ಹೋ.
ಉಪ್ಪಿಟ ಮತ್ತು ಚಹಾ ಮಾಡೋರು ಸೆಕ್ಷನ್ದಾಗ ಅವ್ರು ಮೂವತ್ತೈದು ಜನ ಅದೀರಿ. ಟೋಟಲ್ ನೂರು ಜನ ಅದೀರಿ ನಾವು ಸರ್.
ಹಾಂ ಹಾಂ, ಟೋಟಲಿ ನೂರು ಜನ ಇದ್ದೀರಿ.
ನೂರು ಜನ ಇದ್ದೀರಿ.
ಓಕೆ ಓಕೆ. ಅಂದರೆ ಇಷ್ಟು ದೊಡ್ಡ ಮಟ್ಟದ ಮಾಡ್ಕೋಬೇಕಂದ್ರೆ ನೀವು ಇವತ್ತು ಫಂಕ್ಷನ್ ಇದ್ರೆ ಇವತ್ತೇ ಬಂದಿರಲ್ಲ, ಸೊ ಇದಕ್ಕೂ ಮೊದಲೂ ಬಂದಿರ್ತೀರಿ.
ಹಾಂ, ಅಡ್ವಾನ್ಸ್ ಬಂದಿರಿ, ಎರಡು ದಿನ ಆಗ ಅಡ್ವಾನ್ಸ್ ಬಂದಿರಿ ಸರ್.
ಎಷ್ಟು ದಿನದ ಮೊದಲೇ ಬಂದಿರಿ? ಎರಡು ದಿನ ಅಡ್ವಾನ್ಸ್ ಬಂದಿರಿ.
ಇವೆಲ್ಲ ಪ್ರಿಪೇರ್ ಮಾಡ್ಕೋಬೇಕಲ್ರಿ, ಒಲಿ ಅದು ಕಟ್ಟಿಗೆ ಇದನ್ನೆಲ್ಲ ಸ್ವಲ್ಪ ನೋಡ್ಬೇಕು ರೀ, ಸಂತೆ ನೋಡ್ಬೇಕು ರೀ, ಎಲ್ಲ ಥರ ಒಲಿ ಹೊಡ್ಕೋಬೇಕು ರೀ, ಎಲ್ಲ ಥರ ಎರಡು ದಿನ ಪ್ರಿಪೇರ್ ಬಂದಿರಿ ನಾವು ಸರ್.
ಹೌದು ಹೌದು. ಹಾಂ, ಕರೆಕ್ಟ್. ಹಾಂ ಹಾಂ. ಬಟ್ ಇನ್ನೊಂದು ಖುಷಿ ಅನ್ಸಿದ್ದೇನೆಂದರೆ ಎಲ್ಲ ಫಂಕ್ಷನ್ ಆಗು ಗ್ಯಾಸ್ ಯೂಸ್ ಮಾಡ್ತಾರೆ, ನೀವು ಸೌದೆ ಒಲೆ ಒಳಗೆ ಮಾಡಾಕತ್ತೀರಿ.
ಈ ಈ ಫಂಕ್ಷನ್ ಉದ್ದೇಶ ಉದ್ದೇಶ ಈಗಾಗಲೇ ಅವ್ರು ಅನ್ನತ್ತಾರೆ ಪರಿಸರ ಪರಿಸರ ಸ್ನೇಹಿ, ಗ್ಯಾಸ್ ಮೇಲೆ ಅಡುಗೆ ಮಾಡಂಗಿಲ್ಲ, ಎಲ್ಲ ಬರೀ ಕಟ್ಟಿಗೆ ಮೇಲೆ ಮಾಡ್ಬೇಕು ರೀ, ಸೌದೆ ಒಲೆ ಮೇಲೆ ಮಾಡ್ಬೇಕಂತ ಎಲ್ಲರೂ ಐದಾಗಿ ಆಯ್ತು ಅನ್ನತ್ತೀರಿ.
ಹಾಂ ಹಾಂ, ಹೌದು. ಹಾಂ ಹಾಂ ಹಾಂ,
ಜಾಸ್ತಿ ಅದನ್ನೇ ಯೂಸ್ ಮಾಡ್ತೀರಿ. ಆದ್ರೆ ಲಾಸ್ಟಿಗೆ ಏನೋ ಎಮರ್ಜೆನ್ಸಿ ಬಂದ್ರೆ ಅಷ್ಟೇ ಗ್ಯಾಸ್ ಯೂಸ್ ಮಾಡ್ತೀವಿ.
ಓಕೆ.
ನೈಂಟಿ ಪರ್ಸೆಂಟೇಜ್ ಎಲ್ಲ ಕಟ್ಟಿಗೆ ಮೇಲೆ ಸರ್.
ಹಾಂ, ಸೊ ಕಟ್ಗೆದು ಮೊದಲು ನಿಮ್ಗೆ ಎಕ್ಸ್ಪೀರಿಯನ್ಸ್ ಇತ್ತು ರೀ.
ಇತ್ತು ಐತೆ ಸರ್, ಐತೆ
ಸೊ ಆಮೇಲೆ ಟೇಸ್ಟು ಕೂಡ ಭಾಳ ಚಲೋ ಇರುತ್ತೆ, ಗ್ಯಾಸ್ಗಿಂತನೂ ಟೇಸ್ಟು ಚಲೋ ಇರುತ್ತೆ.
ಎಲ್ಲ. ಹಾಂ, ಚಲೋ ಟೇಸ್ಟ್ ಚಲೋ ಚಲೋ ರೀ.
Okay, right sir. ಮತ್ತು ಇಂಥ ದೊಡ್ಡ ಕಾರ್ಯಕ್ರಮದ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ವೈಯಕ್ತಿಕವಾಗಿ?
ವೈಯಕ್ತಿಕವಾಗಿ ನಮಗೆ ಈಗ ಅಡುಗೆ ಮಾಡೋದನ್ನು ಭಾಳ ಹೆಮ್ಮೆ ಇದೆ ರೀ ಸರ.
ಹಾಂ ಹಾಂ ಹಾಂ, ಲಕ್ಷಾಂತರ ಜನಕ್ಕೆ ಊಟ ಹಾಕ್ತೀರಿ ಅನ್ನೋ ಹೆಮ್ಮೆ.
ಅನುಕೂಲ ಅದ, ಏನು ತೊಂದ್ರೆ ಇಲ್ಲ ರೀ. ಅತಿ ಹಾಂ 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 ಹೆಮ್ಮೆ ಇದೆ ಸರ್, ಹೆಮ್ಮೆ ಇದೆ sir.
Okay, right sir. Sir, ಈಗ ನಮ್ಮ ಈ ವಿಡಿಯೋ ನೋಡಿ ಭಾಳ ಅಡ್ಗೆ ಚಲೋ ಮಾಡ್ಯಾರಪ್ಪ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ನಮ್ಮ ಫಂಕ್ಷನ್ಗೂ ಕಾ ಮಾ ನಿಮ್ಮನ್ನು ಕರೆದ್ರೆ ಹೋಗ್ತೀರಿ?
ಹೋಗ್ತೀವಿ ಸರ್, ಎನಿ ಟೈಮ್ ಯಾವಾಗ ಬೇಕಾದಾಗ ಹೋಗ್ತೀವಿ ಸರ್.
ಈ ಏನು ರೀ ನಿಮ್ಮ ನಿಮ್ಮ ಕ್ಯಾಟ್ರಿಂಗ್ ಸಂಸ್ಥೆ ಹೆಸರೇನು ರೀ?
ಇದು ಶ್ರೀ ಪ್ರಭುಲಿಂಗೇಶ್ವರ ಅಡುಗೆ ಮಾಡೋ ತಯಾರ ಅಡುಗೆ ತಯಾರಕರು ತೇರದಾಳ,
ಹಾಂ, ನಿಮ್ಮ ಅಡ್ರೆಸ್ಸು ಫೋನ್ ನಂಬರ್ ಹೇಳ್ಬಿಡ್ರಿ ಒಂದ್ಸಲ.
ಸಾಬ್ ಮಸೂತಿ ಅಂತ ತೇರದಾಳ ರೀ.
ಹಾಂ
ನಮ್ಮ mobile number nine double eight six double eight double four zero two.
ಹಾಂ. ಸೊ ಬೇರೆ ಯಾರು ಬೇಕಿದ್ರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಏನು ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿರಿ, ಎಲ್ಲ ಥರ ನಾವು ಎಲ್ಲ ಥರ ಮಾಡಿಕೊಡ್ತೀವಿ ಸರ್. ಈ ಇದು ಅಷ್ಟೇ ಅಲ್ಲ ರೀ, ಎಲ್ಲ ಬೇರೆ ಥರ ಐಟಮ್ ಅದು ಎಲ್ಲ ಮಾಡ್ತೀವಿ.
ಓ ಹಾಂ, ಓ ವೆಜ್ಜು ನಾನ್ ವೆಜ್ ಎಲ್ಲ?
ಜಿಲೇಬಿ, ಏ ನಾನ್ ವೆಜ್ ಇಲ್ಲ ಸರ್, ವೆಜ್ ವೆಜ್ ಒಳಗೆ ಅಷ್ಟೇ ಸರ್.
ಬರೇ ವೆಜ್ ಅಷ್ಟೇ.
ಜಿಲೇಬಿ ಸ್ವೀಟ್ ಒಳಗೆ ಜಿಲೇಬಿ ರೀ, ಬಾಸುಂದಿ, ಬಾಲುಶಾರಿ, ಬಾದಾಮ್ ಪುರಿ, ಸ್ವೀಟ್ ಒಳಗೆ ಎಲ್ಲ ಥರ ಐಟಮ್ ಮಾಡ್ತೀವಿ ಸರ್.
ಓಕೆ ಓಕೆ. ಹಾಂ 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 ಹಾಂ, ಓಕೆ ಓಕೆ. ಸೊ ಇಲ್ಲಿ ಬೇರೆ ಏನಾದ್ರು ಸ್ವೀಟ್ ಏನಾರು ಮಾಡಕ್ಕೆ ಹೇಳ್ಯಾರೇನ್ರಿ ನಿಮಗೆ?
ಏನಿಲ್ಲ ಸರ್, ಇಲ್ಲಿ ಏನ್ರಿ ಒಂದೇ ಐಟಮ್, ಅವ್ರ ಸಂಖ್ಯೆ ಭಾಳ ಅದಲ್ಲ ರೀ, ಅದು ಕವರ್ ಆಗಲ್ಲ ಅಂತೇಳಿ ಒಂದೇ ಥರ ಸ್ವೀಟ್ ಇರ್ತಾವೆ sir.
ಓಕೆ ಓಕೆ, ಹೌದು ಹೌದು. Okay okay, right. Phone number ಹೇಳಿದ್ರಿ?
ಹಾಂ, ಹೇಳೀನಿ ಸರ್, nine double eight six double eight double four zero two ನಮ್ಮ mobile number.
ಓಕೆ, ಇನ್ನೊಂದು ಸಲ ಹೇಳಿಬಿಡ್ರಿ. Double okay sir, thank you sir.
Okay sir.
ಮೇಡಮ್ ನಮಸ್ಕಾರ ರೀ.
ಹಾಂ, ನಮಸ್ಕಾರ ಸರ್.
ಏನು ಮೇಡಮ್ ತಮ್ಮ ಹೆಸರು?
ಚೇತನ ಅಂತ.
ಚೇತನ ಅವರು. ತಾವು ಸ್ಕೂಲಿಂದ ಬಂದಿದ್ದೀರಾ?
ಇಲ್ಲ ರೀ, ನಾವು ನಮ್ಮ ಮಗ ಇಲ್ಲೇ ಸಂಸ್ಥೆದಾಗ ಕೆಲಸ ಮಾಡ್ತಾನೆ ರೀ.
ಹಾಂ ಹಾಂ ರೀ ಹಾಂ ರೀ. ಉ ರಾಯಚೂರಿಂದ ರೀ.
ನಾವು ರಾಯಚೂರಿಂದ ಬಂದೀವಿ ರೀ, ಕೋತ್ನಾಳ.
ಹಾಂ, ಓಕೆ. ಹೆಂಗೆ ಅನ್ಸುತ್ತೆ ಮೇಡಮ್ ಈ ಕಾರ್ಯಕ್ರಮದ ಬಗ್ಗೆ?
ಕಾರ್ಯಕ್ರಮ ನೋಡಿ ನಮಗೆ ಭಾಳ ಆನಂದ ಆಯ್ತು ರೀ.
ಹಾಂ ಹಾಂ
ಇಂಥ ಕಾರ್ಯಕ್ರಮ ನಾವು ಎಂದೂ ನೋಡಿದ್ದಿಲ್ಲ ರೀ.
ಹಾಂ ಹಾಂ
ಯಾಕಂದ್ರೆ ನಮ್ಮ ಮಗನೇ ಇದ್ದಾನ್ರಿ ಇಲ್ಲಿ.
ಹಾಂ ಹಾಂ
ಅವನ ಮಗನ ನಾವು ಇಲ್ಲೇ ಸಂಸ್ಥೆದಾಗನೇ ಬಿಟ್ಟಿವ್ರಿ. ಅವನಿಗೆ ಐದು ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಾನೆ ರೀ.
ಹಾಂ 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 ಹಾಂ
ಬಸವರಾಜ್ ಸೇಡಮ್ ಅವರಿಗೆ ಎರಡನೇ ಮಗ ಆಗ್ಯಾನ್ರಿ ನಮ್ಮ ಮಗ.
ಹೌದಾ ರೀ? ಹಾಂ ಹಾಂ
ಹಾಂ, ಹಿಂಗಾಗಿ ಅವನಿಗೆಲ್ಲ ಜವಾಬ್ದಾರಿ. ಅವ್ನು ಮೂರು ತಿಂಗಳಿಂದನೇ ನಮ್ಗೆ ಸ ಇದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದಾರೆ.
ಹಾಂ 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 ಹಾಂ
ಹೀಗಾಗಿ ಬಂದೀವ್ರಿ, ಎಲ್ಲ ವ್ಯವಸ್ಥೆ ಮಾಡ್ಯಾರಿ ನಮಗೆ.
ಓಕೆ.
ಹಾಂ, ಊಟದಿಂದ ಹಿಡಿದು ಲಾಡ್ಜು ಎಲ್ಲ.
ಈಗ ನೋಡ್ರಿ ಈಗ ನೋಡ್ರಿ ಬಸವರಾಜ್ ಸೇಡಮ್ ಅವ್ರ ಕಡೆಯವರು ಅಂತೇಳಿ ಸಪ್ರೇಟ್ ಗಿಪ್ರೇಟ್ ಇಲ್ಲ, ಎಲ್ಲರಿಗೂ ಸರಿ ಸಮಾನ, ಎಲ್ಲರಿಗೂ ಸರಿ ಸಮಾನ.
ಹಂಗೇನಿಲ್ಲ ರೀ, ನಾರ್ಮಲ್ ಥರನೇ ಟ್ರೀಟ್ಮೆಂಟ್ ಐತ್ರಿ. ಹಾಂ ಹಾಂ, ಸರಿ ಸಮಾನನೇ ಮಾಡ್ಯಾರ್ರಿ.
ಓಕೆ ಓಕೆ.
ಊಟದಂತ್ರ ವ್ಯವಸ್ಥೆ ಭಾಳ ಚಲೋ ಐತ್ರಿ.
ಹ್ಞೂ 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 ಇವು ಏನೇನು ಊಟ ಮಾಡಿದ್ರಿ ಅಮ್ಮ ಇವತ್ತು?
ಇವತ್ತು ಹುಗ್ಗಿ, ಅನ್ನ, ಸಾರು, ಬಾಳೆಹಣ್ಣು ರೀ.
ಓಕೆ, ಚಲೋ ಐತ್ರಿ ಅಮ್ಮ ಊಟ?
ಬೇಷಿತ್ರಿ.
ಓಕೆ.
ಬೆಳಗ್ಗೆ ಉಪ್ಪಿಟ್ಟು ನಾಷ್ಟ ಮಾಡೀವಿ ರೀ.
ಹಾಂ ಹಾಂ ಹಾಂ
ಈಗ ಮತ್ತೆ ಬರೋರಿಗೆ ಹೋಗೋರಿಗೆ ಆಟೋ ವ್ಯವಸ್ಥೆನೇ ಮಾಡ್ಯಾರ್ರಿ
ಓಕೆ, thanks ರೀ ಅಮ್ಮ.
ಸರ್.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ.
ಏನು ಸರ್ ತಮ್ಮ ಹೆಸರು?
ಚಿತ್ರಶೇಖರ್ ಯಾಕ ಅಂತೇಳಿ ಸರ್.
ಓಕೆ. ಈ ಭಾರತ ಸಂಸ್ಕೃತಿ ಉತ್ಸವ ಏಳು ಇದರ ಅಡುಗೆ ಇನ್ಚಾರ್ಜ್ ಸಂಪೂರ್ಣ ನಿಮ್ದ ಹೇಗೆ ಸರ್?
ನಮ್ಮದು ಮತ್ತು ಈ ಬಸವರಾಜ್ ಸರ್ ಅಂತ ಹೇಳಿದಾರೆ.
ಹಾಂ ಹಾಂ ಸರ್.
ಈ ಉಗ್ರಾಣ ವ್ಯವಸ್ಥೆ ನಾವೇ ನೋಡ್ಕೋತೀವಿ ಸಂಪೂರ್ಣ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಈ ಹತ್ತು ದಿನ ಕಾರ್ಯಕ್ರಮಕ್ಕೆ ಏನು ಮಾಲು ಬರುತ್ತ ದಾನಿಗಳಿಂದಾಗಲಿ ಪರ್ಚೇಸ್ ಆಗಲಿ ಬಂದಂಥ ಮಾಲನ್ನು ನಾವು ಇಲ್ಲೇ ಸ್ಟೋರೇಜ್ ಮಾಡ್ಕೋತೀವಿ.
ಹಾಂ ಹ್ಞೂ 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 ಹ್ಞೂ
ಯಾವ ಅಡುಗೆ ಸೆಕ್ಷನ್ದವರಿಗೆ ಎಷ್ಟೆಷ್ಟು ಮಾಲು, ಯಾವ ದಿನಕ್ಕೆ ಎಷ್ಟು ಊಟ ಮಾಡಿಸ್ಬೇಕು ಇತ್ಯಾದಿ ಏನೇನು ಬೇಕಾಗ್ತದೋ ಇದು ಇಲ್ಲಿದ್ದೇ ನಾವು ಅವ್ರಿಗೆ ಏನದಲ್ಲ ಪೂರೈಕೆ ಮಾಡ್ತೀವಿ.
ಹ್ಞೂ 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 ಹ್ಞೂ
ಹಾಗಾಗಿ ಒಟ್ಟಾರೆ ಈ ಕಾರ್ಯಕ್ರಮ ಈ ಏರಿಯಾದೊಂದು ಎಲ್ಲ ಇದೊಂದೇ ಸ್ಟಾಲ್ ಸ್ಟಾಕ್ ಇದ್ದಿದ್ದು.
ಹಾಂ ಓಕೆ ಓಕೆ.
ಏನೇ ಹೋದ್ರೂ ಇಲ್ಲಿಂದೇ ಹೋಗ್ಬೇಕು.
ಎಂಟೈರ್ ಇಲ್ಲಿ ಫಂಕ್ಷನ್ಗೆ ಇದಕ್ಕೆ.
ಎಂಟೈರ್ ಎಂಟೈರ್ Entire function ಈ ಇನ್ನೂರ ನಲ್ವತ್ತು ಎಕರೆದಾಗ ಇದೊಂದೇ ಉಗ್ರಾಣ ವ್ಯವಸ್ಥೆ.
okay ಓಕೆ. ಹಾಂ ಹಾಂ ಹಾಂ.
ಹಾಂ, ಹಾಗಾಗಿ
ಟೋ ಟೋಟಲಿ ಇನ್ನೂರ ಐವತ್ತು ಎಕರೆ ಪೆಂಡಲ್ ಹಾಕಿರಿ.
ಹಾಂ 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 ಪ್ರದೇಶದಲ್ಲಿ ಈ ಕಾರ್ಯಕ್ರಮ ಭಾರತೀಯ ಸಂಸ್ಕೃತಿ ಉತ್ಸವ ಏಳು ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಐವತ್ತನೇ ಸ್ವರ್ಣ ಜಯಂತಿ ಕಾರ್ಯಕ್ರಮ ಸಹಯೋಗದ ಅಡಿಯಲ್ಲಿ ಇದಕ್ಕೆ ವಿವಿಧ ಸಂಘ ಸಂಸ್ಥೆಗಳು ಸಹಕಾರ
ಓ, ಭಾಳ ದೊ ಹಾಂ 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 ಓಕೆ. ಓ ಹೋ ಹೋ. ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ.
ವಿದ್ಯಾಭಾರತಿ ಆಗಿರ್ಬೋದು, ಸ್ಥಳೀಯ ಸಂಘ ಸಂಸ್ಥೆಗಳಾಗಿರ್ಬೋದು, ನಮ್ಮ ಕೊತ್ತಲ ಬಸವೇಶ್ವರ ದೇವಾಲಯ ಆಗಿರ್ಬೋದು, ಎಲ್ಲರೂ ಸಹಕಾರದಿಂದ ಸಾರ್ವಜನಿಕರಿಂದ ದೇಣಿಗೆ ರೂಪದಲ್ಲಿನೂ ನಾವು ಪಡೆದಿದ್ದೇವೆ.
ಓಕೆ ಓಕೆ. ಹಾಂ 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 ಹಾಂ. ಓಕೆ. ಹಾಂ ಹ್ಞೂ ಹ್ಞೂ
ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡೂವರೆ ತನಕ ವಿವಿಧ ಕಾರ್ಯಕ್ರಮಗಳು ನಡೀತಾವ್ರಿ. ಮತ್ತು ಸಾಯಂಕಾಲ ಕಲ್ಚರಲ್ ಆಕ್ಟಿವಿಟಿನೂ ನಡೀತಾವೆ.
ಹ್ಞೂ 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 ಹಾಂ
ಹಿಂಗಾಗಿ ರಾತ್ರಿ ಹತ್ತು ಗಂಟೆ ತನಕ ನಮ್ಮ ಸ್ಟೇಜ್ ಆಕ್ಟಿವಿಟೀಸ್ದಾಗ ಇರ್ತದೆ.
ಫುಲ್. ಓಕೆ.
ಇದ್ರಾಗ ಒಂಬತ್ತು ಲೋಕ ಅಂತ ಮಾಡಿದ್ದೇವೆ ನಾವು.
ಹಾಂ ಹಾಂ ಹಾಂ.
ಜ್ಞಾನ ಲೋಕ, ಕೃಷಿ ಲೋಕ, ಏನ್ರಿ ವಿಜ್ಞಾನ ಲೋಕ, ಈ ಎಲ್ಲ ರೀತಿ ರೈತರಿಗಾಗಿ, ಮಕ್ಕಳಿಗಾಗಿ, ಮಹಿಳೆಯರಿಗಾಗಿ ಎಲ್ಲರನ್ನು ಜೋಡಿಸಿಕೊಂಡು, ಅಂದ್ರೆ ಸಣ್ಣ ಮಕ್ಕಳು ಹಿಡ್ಕೊಂಡು ವಯಸ್ ವಯೋವೃದ್ಧರಾದವರಿಗೂ ಬಂದು ನೋಡ್ತಕ್ಕಂಥ ಒಂದು ಅವಕಾಶ ಅದ.
ಓಕೆ. ಹ್ಞೂ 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 ಹ್ಞೂ
ಮತ್ತು ಇಲ್ಲಿ ವಿವಿಧ ಪರಿಣಿತ ವ್ಯಕ್ತಿಗಳನ್ನೂ ಬಂದಾರ.
ಓ ಹೋ ಹೋ.
ರೈತರಿಗೆ ಮಾಹಿತಿ ಕೊಡ್ತಾರ, ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡ್ತಾರ.
ಹ್ಞೂ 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 ಓಕೆ ಓಕೆ
ಹಿಂಗೆಲ್ಲ ಒಂದು ಕಾರ್ಯಕ್ರಮ ಇದೆ. ಸರಿ ಸುಮಾರು ಎಂಟು ವರ್ಷದಿಂದ ಇದು ಪ್ಲಾನ್ ಮಾಡ್ಕೋತ ಮಾಡ್ಕೊಂತ ಈ ಹಂತಕ್ಕೆ ಬಂದಿದೆ.
ಹಾಂ ಓ, ಈ ಕಾರ್ಯಕ್ರಮಕ್ಕೆ ಎಂಟು ವರ್ಷದ ಪರಿಶ್ರಮ ಐತ್ರಿ.
ಹಾ, ಎಂಟು ವರ್ಷದ ಹಿಂದೆನೆ ನಮ್ದು ಬ್ಲೂ ಪ್ರಿಂಟ್ ರೆಡಿ ಆಗಿದೆ.
ಓ ಹೋ ಹೋ ಹೋ, ಸರಿ ಸರಿ ಸರಿ.
ಹಾ,
ಇವಾಗ ಇಲ್ಲಿ ಊಟ ತಿಂಡಿಗೆ ಏನೇನು ಮೆನು ಮಾಡಿರಿ ಸರ್ ಈಗ ಇಲ್ಲಿ?
ಊಟ ತಿಂಡಿಗೆ ಅನ್ನ, ಸಾರು, ಸಜ್ಜಕ, ಗೋಧಿ ಹುಗ್ಗಿ, ಪ್ರತಿದಿನ ಬೇರೆ ಬೇರೆ ವೆರೈಟಿ ಇರುತ್ತೆ.
ಹಾಂ ಹಾಂ ಹ್ಞೂ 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 ಓಕೆ ಹಾಂ.
ಉಪಹಾರದ ವ್ಯವಸ್ಥೆ, ಉಪ್ಪಿಟ್ಟ, ಸುಸುಲ, ಹೀಗೆಲ್ಲ ಬೇರೆ ಬೇರೆ ಒಂದೊಂದು ದಿವ್ಸಕ್ಕೆ ಒಂದೊಂದು ಐಟಮ್ ಕೊಡ್ತೇವೆ.
ಅಂದರೆ ಇಲ್ಲಿ ಲೋಕಲ್ ಫುಡ್ ಏನೈತಿ ಅದನ್ನೇ ಹೆಚ್ಚು ಪ್ರಿಫರ್ ಸಜೆಸ್ಟ್ ಮಾಡಿರಿ.
ಹಾಂ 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 ಹೌದು ಹೌದು ಸರ್.
Okay sir.
ಆದ್ರೆ ಹೊರಗಿಂದ ಹಂಗೇನು ನಾವು ತಂದ ಕೇಸಿ ಯಾವುದು ಪೂರೈಕೆ ಮಾಡಲ್ಲ. ಹ್ಞೂ, ನಾವೇ ಮಾಡ್ತೀವಿ.
ಓಕೆ ಓಕೆ ಹಾಂ ಹಾಂ ಹಾಂ. ಸೊ ಓಕೆ ಹಾಂ ಓಕೆ ಹಾಂ ಹಾಂ ಹಾಂ.
ಇದಕ್ಕೆ ಫುಡ್ ಸೆಕ್ಷನ್ದವ್ರು ಬಂದು ಅದಕ್ಕೆ ನೋಡ್ಕೊಂಡು ಹೋಗ್ತಾರೆ ಎವ್ರಿ ಡೇ. ನಾವು ಏನು ಮಾಡತ್ತೀವಿ ಏನಿಲ್ಲ ಅದಕ್ಕೆ ವೆರಿಫೈ ಮಾಡ್ತಾರೆ, ಚೆಕ್ ಮಾಡ್ತಾರೆ, ಅವ್ರು ಅಪ್ರೂವಲ್ನು ಕೊಡ್ಲಕತ್ತಾರೆ.
ಓಕೆ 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 ಸರ್.
ಹಾಂ,
ಸೊ ಅಂದಾಜು ನಿಮ್ಮ ಪ್ರಕಾರ ಈ ಊಟ ತಿಂಡಿದು ಬಡ್ಜೆಟ್ ಎಷ್ಟಿರ್ಬೋದು ಸರ್ ಈ ಕಾರ್ಯಕ್ರಮಕ್ಕೆ?
ಸರಿ ಸುಮಾರು ಇಪ್ಪತ್ತೈದು ಕೋಟಿ ಮೇಲ್ಪಟ್ಟದ.
ಊಟ ತಿಂಡಿಗೆ ಇಪ್ಪತ್ತೈದು ಕೋ ಟೋಟಲಿ ಕಾರ್ಯಕ್ರಮ ಅದರಲ್ಲಿ ಈ ಫುಡ್ ಊಟದ ಊಟ ತಿಂಡಿ ಸೆಕ್ಷನಿಗೆ ರೀ?
ಊಟ ಇಲ್ಲ ಇಲ್ಲ ಟೋಟಲಿ ಕಾರ್ಯಕ್ರಮಕ್ಕೆ. ಹಾಂ ಹಾಂ, ಊಟದ ಸೆಕ್ಷನ್ ಯಾಕಂದ್ರೆ ಸರಿ ಸುಮಾರು ಮೂರುವರೆ ನಾಲ್ಕು ಕೋಟಿ ರೂಪಾಯಿ ಬರುತ್ತೆ, ನಾಲ್ಕು ಕೋಟಿ ತನಕ ಬರುತ್ತೆ.
ಓಹೋ, ಮೂರು ನಾಲ್ಕು ಕೋಟಿ ಕ ಓಕೆ ಓಕೆ ಸರಿ ಸರ್. ಸೊ ಅಂದಾಜು ಬದಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಬದಲಿ ಏನದಲ್ಲ, ಸಮಾಜದಲ್ಲಿ ಪರಿವರ್ತನೆ ಆಗಬೇಕು, ರೈತರಿಗೆ ಒಳ್ಳೆ ಮಾರ್ಗದರ್ಶನ ಸಿಗಬೇಕು, ರೈತರಿಗೆ ಇದರಿಂದ ಅನುಕೂಲ ಆಗಬೇಕು, ವಿದ್ಯಾರ್ಥಿಗಳಿಗೂ ಇದರಿಂದ ಹೊಸ ದಿಶೆ ಸಿಗಬೇಕು.
ಓಕೆ ಹಾಂ ಹಾಂ ಹಾಂ. ಓಕೆ ಹ್ಞೂ ಹ್ಞೂ ಹ್ಞೂ
ಅವ್ರು ಒಟ್ಟು ನಮ್ಮದೇನದಲ್ಲ ಪರಿವರ್ತನೆ ಆಗಬೇಕು, ಈ ಭಾಗ ಮುಂದೆ ಬರಬೇಕು, ಇಲ್ಲಿ ಜನರ ರೈತರದ ಸುಧಾರಣೆ ಆಗಬೇಕು, ಮಟ್ಟ ಬೆಳೀತಕ್ಕಂಥ ವ್ಯವಸ್ಥೆ ಆಗಿರಲಿ, ಹೊಸ ಹೊಸ ಮಾದರಿ ತಳಿಗಳಾಗಲಿ, ಸ್ವದೇಶಿ ವಸ್ತುಗಳ ಹೆಚ್ಚಿಗೆ ಸದ್ಬಳಕೆ ಆಗೋ ರೀತಿಯಲ್ಲಿ ಅವ್ರದ್ದು ಸ್ಟಾಲ್ ಇದೆ ನಮ್ಮಲ್ಲಿ.
ಹ್ಞೂ ಓಕೆ ಓಕೆ ಹ್ಞೂ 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 ಓಕೆ ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಇಲ್ಲಿ ಒಂಬೈನೂರು ಸ್ಟಾಲ್ ಹಾಕಿದ್ದೇವೆ. ಎಲ್ಲ ಸ್ಟಾಲ್ಗಳಲ್ಲಿ ಎಲ್ಲ ಮಾಹಿತಿ ಎಲ್ಲ ಸಿಗುತ್ತೆ. ಜ್ಞಾನ ಲೋಕ ಬೇರೆನೇ ಅದ, ಕೃಷಿ ಲೋಕನೇ ಬೇರೆ ಅದ.
ಓಕೆ ಹ್ಞೂ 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 ಹ್ಞೂ
ಕೃಷಿ ಉಪಕರಣಗಳು ಯಾವ ರೀತಿ ಅವ್ರಿಗೆ ನಾವು ತೋರಿಸ್ತೀವಿ.
ಹ್ಞೂ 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 ಹ್ಞೂ
ಪರ್ಚೇಸ್ ಮಾಡ್ತಕ್ಕಂಥವ್ರು ಇದ್ರಂದ್ರೆ ಅವ್ರಿಗೆ ಅಡ್ರೆಸ್ ಕೊಡ್ತೀವಿ, ಅವ್ರಿಗೆ ಕಡಿಮೆ ಡಿಸ್ಕೌಂಟ್ ಪ್ರೈಸ್ನಾಗೂ ಸಿಗ್ಲಿಕತ್ತದ.
ಹ್ಞೂ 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 ಹ್ಞೂ
ಇಲ್ಲಿ ವ್ಯವಸ್ಥೆ ಇದೆ, ಆ ವ್ಯವಸ್ಥೆನೂ ಮಾಡಿದ್ದೇವೆ.
ಓ, ಆ ವ್ಯವಸ್ಥೆನೂ ಮಾಡಿರಿ. ಓಕೆ, ಟೋಟಲಿ ಸರ್ವತೋಮುಖ ಅಭಿವೃದ್ಧಿಗೆ ಈ ಈ ಕಾರ್ಯಕ್ರಮ ಸಾಕ್ಷಿ ಆಗ್ತಿದೆ.
ಹಾಂ, ಸರ್ವತೋಮುಖ ಅಭಿವೃದ್ಧಿಗಾಗಿ, ಹಾಂ ಸರ್ವತೋಮುಖ ಅಭಿವೃದ್ಧಿಗಾಗಿ, ಈ ನಾಡಿನ ಪ್ರಗತಿಗಾಗಿ ನಮ್ಮದು ಒಂದು ಏನದಲ್ಲ ಅಳಿಲು ಸೇವೆ.
ಹಾಂ ಹಾಂ ಅಳಿಲು ಸೇವೆ.
ಹಾಂ, ನಮ್ಮ ಪ್ರಯತ್ನ ಆದಷ್ಟು ಮಾಡ್ತಾ ಇದ್ದೀವಿ.
Okay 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 sir, thank you so much sir.
ಹ್ಞೂ, ಧನ್ಯವಾದಗಳು ಸರ್, ನಮಸ್ಕಾರ.
Thank you so much. ನಮಸ್ತೆ.
ಇದು ಕೇವಲ ಎರಡು ದಿನಕ್ಕೆ ಆಗೋಷ್ಟು ಮೆಟೀರಿಯಲ್ ಇದೆ ಸರ್.
ಓ, ಬರೀ ಎರಡು ದಿನಕ್ಕೆ ರೀ ಇದು?
ಎರಡು ದಿನಕ್ಕೆ ಇದು ಫುಲ್ಲು ತುಂಬಿತ್ತು ಸರ್.
ಓಹೋ. ಹಾಂ ಸರ್, ಹೇಳಿ ಸರ್.
ಇದು ಗೋಡನ ಫುಲ್ಲು ತುಂಬಿತ್ತು ರೀ.
ಹಾಂ ಸರ್.
ಹಾಂ, ಕನಿಷ್ಠ ಎಂಟುನೂರು ಕೆ ಮುದ್ದೆ ಬೆಲ್ಲ ಬಂದಿದೆ, ನಾಲ್ಕು ಸಾವಿರ ಚೀಲ ಅಕ್ಕಿ ಇದೆ, ನಾಲ್ಕುನೂರು ಚೀಲ ಸಕ್ಕರೆ ಇದೆ, ಒಂದು ನಾಲ್ಕುನೂರು ಚೀಲ ಎಣ್ಣೆ ಡಬ್ಬಿ ಇದೆ ರೀ.
ಹ್ಞೂ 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 ಓಕೆ ಓಕೆ.
ಏನು ರೀ, ರೊಟ್ಟಿ ಇದೆ ರೀ, ಸುಮಾರು ಒಂದು ಐದು ಸಾವಿರ ರೊಟ್ಟಿ ಇದೆ. ಶೇಂಗಾದ ಹೋಳಿಗೆ ಹಾಂ ಇಲ್ಲ, ಈಗ ಇದು ಸದ್ಯಕ್ಕಿದೆಯಲ್ಲ ಇಪ್ಪತ್ತು ಸಾವಿರ ರೊಟ್ಟಿ ಇದೆ ನೋಡಿ ಸರ್.
ಹ್ಞೂ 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 ಹ್ಞೂ
ಒಂದು ಎರಡೂವರೆ ಸಾವಿರ ಮೂರು ಸಾವಿರ ಶೇಂಗಾದ ಹೋಳಿಗೆ ಇದೆ ನಮ್ಮಲ್ಲಿ.
ಹ್ಞೂ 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 ಹ್ಞೂ
ಅಗಸಿ ಹಿಂಡಿ, ಶೇಂಗಾದ ಹಿಂಡಿ ಏನು ರೀ.
ಹ್ಞೂ ಹ್ಞೂ ಹ್ಞೂ
ಈ ವಿದ್ಯಾರ್ಥಿಗಳಿಗಾಗಿ ನಾವು ಬಾಳೆಹಣ್ಣು ತರಿಸಿದ್ದೇವೆ.
ಓಕೆ.
ಹಾಂ, ಐದು ಕ್ವಿಂಟಲ್ ಲಾಡು ಇದೆ.
ಹ್ಞೂ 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 ಹಾಂ ಹಾಂ ಹಾಂ.
ಹಾಂ,
ಈಗ ನಿಮ್ಮ ಪ್ರಕಾರ ಇಲ್ಲಿರೋ ಐಟಮ್ ದಿನಕ್ಕೆ ಆಗುತ್ತೆ ಸರ್ ಇದು?
ಇದು ಎರಡು ದಿನಕ್ಕೆ ಸರ್, ಎರಡು ದಿನಕ್ಕೆ ಎರಡು ಎರಡು ಹೋಗುತ್ತೆ.
ಬರೀ ಎರಡು ದಿನಕ್ಕೆ ರೀ? ಓ, ಮತ್ತೆ ಎರಡು ದಿನಕ್ಕೆ ಮತ್ತೆ ಲೋಡ್ ಬರುತ್ತೆ ರೀ?
ಹಾಂ, ಮತ್ತೆ ಬರುತ್ತೆ ಸರ್.
ಓಕೆ.
ಹಾಂ, ಅದು ಯಾವುದು ಬೇಕಾಗ್ಯದಲ್ಲ ಅದನ್ನು ನಾವು ಪರ್ಚೇಸ್ ಮಾಡ್ತೀವಿ. ಯಾವ ದಾನಿಗಳು ಕೊಟ್ಟಿರ್ತಾರಲ್ಲ ಅದು ಬಿಡ್ತೀವಿ.
ಓಕೆ. ಹಾಂ, ಓಕೆ. ಹಾಂ ಹಾಂ.
Totally overall including ಎಲ್ಲರ ಮ್ಯಾಗ ಡಿಪೆಂಡ್ ಅದ.
Okay ಓಕೆ ಓಕೆ ಓಕೆ
ಹಾಂ, ತನು ಮನ ಧನದಿಂದ ಸೇಡಂ ನಗರದ ಸುತ್ತಮುತ್ತಲಿನ ಗ್ರಾಮಗಳಿಂದಾಗಲಿ, ತಾಲೂಕಿನಿಂದಾಗಲಿ, ನಮ್ಮ ಡಿವಿಷನ್ನಿಂದಾಗಲಿ, ಬೀದರ್, ಗುಲ್ಬರ್ಗ, ರಾಯಚೂರು, ವಿಜಯಪುರ ಎಲ್ಲಲ್ಲಿಂದ ಬಂದದ ಸರ್ ಈ ಮೆಟೀರಿಯಲ್.
ಓಕೆ. ಹಾಂ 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 ಹಾಂ. ಹ್ಞೂ ಹ್ಞೂ. ಓಹೋ, ಓಕೆ.
ಅವ್ರವ್ರು ಎಷ್ಟೆಷ್ಟು ಕೊಡಬೇಕು ಯಾವುದಾದ್ರು ವಸ್ತು ರೂಪದಲ್ಲಿ ಕೊಟ್ಟಿದ್ದಾರೆ ಸರ್.
ಹಾಂ ಹಾಂ ಹಾಂ. ಓಕೆ.
ದಾನಿಗಳ ರೂಪದಲ್ಲಿಯೂ ಬಂದಿದೆ ದುಡ್ಡು.
ಓ okay okay.
ಹಾಂ, ಹಾಗಾಗಿ ಒಳ್ಳೆಯ ನಮಗೆ ಸಹಕಾರ ಇದೆ ಸರ್ ಜನರಿಂದ.
Right sir. Okay sir, okay sir, thank you sir.
Okay sir, ನಮಸ್ಕಾರ.
Sir ನಮಸ್ಕಾರ ರೀ.
ನಮಸ್ಕಾರ.
ಏನು ಸರ್ ಇದು ಮಾಡಕತ್ತಿರೋದು ಈಗ?
ಹುಗ್ಗಿ
ಹುಗ್ಗಿ ರೀ. ಮಧ್ಯಾಹ್ನ ಊಟಕ್ಕನ್ರಿ ಇದು?
ಮಧ್ಯಾಹ್ನ ಊಟದ ತಾಲೂಕು
ಓಕೆ. ಈ ಥರ ಎಷ್ಟು ಬಾಂಡೆ ಒಳಗೆ ಮಾಡ್ತೀರಿ?
ಇದು ಒಂದೇ ಬಂಡೆ ಸರ್.
ಒಂದ ಬಂಡೆ ರೀ. ಇದು ಅಂದಾಜು ಎಷ್ಟು ಜನಕ್ಕೆ ಆಗತ್ತೆ ರೀ ಇದು?
ಹದಿನೈದು ಸಾವಿರ
ಹದಿನೈದು ಸಾವಿರ ಜನಕ್ಕೆ. ಓಕೆ. ಬೈ ಚಾನ್ಸ್ ಸಾಲೆ ಬಿತ್ತಂದ್ರೆ ಮತ್ತೆ ಮಾಡ್ತೀರಿ?
ಮತ್ತೆ ಮಾಡ್ತೀವಿ ಸರ್. ಇದು ಇದು ಅಷ್ಟೇ ರೀ, ಮತ್ತೆ ಕಡಿಮೆ ಇದ್ರೆ ಮತ್ತೆ ಬೇರೆ ಮಾಡ್ತೀವಿ.
ಓಕೆ. ಹಾಂ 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 ಹಾಂ. ಇದಕ್ಕೆ ಏನೇನು ಹಾಕಿರ್ತೀರಿ ಅಣ್ಣ ಈಗ?
ಡ್ರೈ ಫ್ರೂಟ್ಸ್, ಇದಕ್ಕೆ ಬೆಲ್ಲ ಅಂತ.
ಹಾಂ, ಒಂದ್ಸಲ ಪೂರ್ತಿ ಇದು ಹೆಂಗೆ ಮಾಡೋದಂತ ಹೇಳ್ಬಿಡ್ರಿ.
ಮೊದಲ ಗೋಧಿ ಗೋಧಿ ಹಾಕ್ತೀವಿ.
ಓ, ಗೋಧಿ ಹುಗ್ಗಿರಿ ಇದು.
ಗೋಧಿ ಗೋಧಿ ಹುಗ್ಗಿ.
ಹಾಂ, ಹೇಳ್ರಿ ಅಣ್ಣ, ಹೆಂಗೆ ಮಾಡ್ತಾರೆ ಇದು?
ಇದು ಕುದ್ದ ಮೇಲೆ ಬೆಲ್ಲ ಬೆಲ್ಲ ಹಾಕಿದ ಬಳಿಕ ಏಲಕ್ಕಿ, ಏಲಕ್ಕಿ, ಕೊಬ್ಬರಿ,
ಹಾಂ
ಬಾದಾಮಿ, ಕಾಜು, ತುಪ್ಪ ಎಲ್ಲ ಹಾಕ್ತೀವಿ.
ಹಾಂ ಹಾಂ ಹಾಂ. ಓಕೆ ಓಕೆ. ಸೊ ಪೂರ್ತಿ ಆರ್ಗ್ಯಾನಿಕ್ ಬೆಲ್ಲದ್ರಿ ಇದು?
ಹಾಂ, ಆರ್ಗ್ಯಾನಿಕ್
ಹಾಂ ಸರ್, ಆರ್ಗ್ಯಾನಿಕ್.
ಹಾಂ ಹಾಂ ಹಾಂ.
ಸಕ್ಕರೆ ಯೂಸ್ ಮಾಡ್ತಾ ಇಲ್ಲ ರೀ.
ಸಕ್ಕರೆ ಯೂಸ್ ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಅದ ರೀ, ಅದ ಅದ್ರ ಮೇಲೆ ಮಾಡ್ತಾ ಇದೀವಿ.
ಓಕೆ. ಹಾಂ ಹಾಂ ಹಾಂ. Okay, right. ನಿಮಗೆ ಮುನ್ ನಿಮಗೆ ಮೊದಲ ಇಷ್ಟು ದೊಡ್ಡ ಪ್ರಮಾಣದ ಅಡುಗೆ ಮಾಡಿ ಅಭ್ಯಾಸ ಐತ್ರಿ?
ಆಯ್ತು ಸರ್, ಆಯ್ತು.
ಐತ್ರಿ? ಯಾವ ಕಾರ್ಯಕ್ರಮಕ್ಕೆ ಮಾಡಿದ್ರಿ?
ಈಗ ಸರ್, ನಾವು ಮಾಡಿದ ಇಲ್ಲಿ ಆಶ್ರಮದಾಗ ಹಂಗ ಫ್ರೀದಾಗ ಬಂದ್ ಮಾಡ್ತೀವಿ ರೀ.
ಹಾಂ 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 ಹಾಂ.
ಆಶ್ರಮ ಬಿಜಾಪುರದಾಗ ಅಂತ.
ಬಿಜಾಪುರದವ್ರಿ.
ಹಾಂ, ಶಿವಸಂಗಿ ಕಾಳಮ್ಮ.
ಸಿರ್ಸಂಗಿ ಕಾಳ ಸಿರ್ಸಂಗಿ ಕಾಳಮ್ಮನೊಳಗೆ ಮಾಡೀವ್ರಿ.
ಹಾಂ ಹಾಂ ಹಾಂ
ಯುಗಾದಿ ಒಳಗೆ, ಯುಗಾದಿ ಜಾತ್ರೆ ಆಗಿರ್ತದೆ ಸಿರ್ಸಂಗಿ ಕಾಳಮ್ಮ.
ಹಾಂ ಹಾಂ.
ಆಕಳಿ ಮೂಳೆ.
ಓಕೆ.
ಹಾಂ, ಸುತ್ತಿನಾಗ ದೊಡ್ಡ ದೊಡ್ಡ ಮಾನ್ಯ ಆರೋಗ್ಯದಾಗ ಒಂದು ಪಂಚಕಲ್ಯಾಣ ಕಾರ್ಯಕ್ರಮ ಅಲ್ಲಿ ಮಾಡಿ ಬಂದೀವಿ.
ಹಾಂ ಹಾಂ. ಓಕೆ ಓಕೆ. ಅಲ್ಲಿ ಅಂದಾಜು ಎಷ್ಟು ಮಂದಿ ಇದ್ದೀರಿ ಅಣ್ಣ ನೀವು ಇದು ಮಧ್ಯಾಹ್ನದ ಅಡುಗೆ ವ್ಯವಸ್ಥೆ ಮಾಡೋದಕ್ಕೆ?
ಮಧ್ಯಾಹ್ನ ಅಡುಗೆ ವ್ಯವಸ್ಥೆ ಮಾಡಕ್ ನಾವು ಒಂದು ಎಪ್ಪತ್ತು ಜನ ಇದೀವಿ.
ಎಪ್ಪತ್ತು ಜನ ಅದೀರಿ.
ಹಾಂ ಸರ್.
ಊಟದ್ದಷ್ಟೇ ನಿಮ್ಮದು?
ಊಟದ ಅಷ್ಟೇ ರೀ.
ಹಾಂ ಸರ್.
ಹ್ಞೂ ಹ್ಞೂ.
ಊಟದ ಅಡ್ಡ ಅದ, ಟಿಫನ್ ಆಚೆ ಕಡೆ ಅದ ಸರ್.
ಓಕೆ.
ಟಿಫನ್ ಟಿಫನ್ ಚಾ ಟೀ ಆ ಕಡೆ ಅದ.
ಹಾಂ ಹಾಂ. ಓಕೆ.
ಇಲ್ಲಿ ಎರಡು ಟೀಮ್ ಅದ ರೀ.
ಹಾಂ ಹಾಂ
ಟಿಫನ್ದ ಚಾದ ಒಂದು ಬೇರೆ ಅದ ರೀ, ಊಟದ ಒಂದು ಸೆಕ್ಷನ್ ಬೇರೆ ಅದ ಸರ್.
ಹಾಂ ಹಾಂ.
ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಸೊ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಾಂಬಾರು ಮಾಡ್ತಾ ಇದ್ದೀರಿ.
ಹ್ಞೂ ಸರ್.
ಅಡುಗೆ ಕೆಲಸ ಮಾಡೋಕ್ಕೂ ಮೊದಲು ಏನು ಮಾಡ್ತಿದ್ರಿ ಅಣ್ಣ ನೀವು?
ನಾವು ರೀ ಹೊಲ್ದಾಗ ತಿರ್ಗಾಡ್ತಿದ್ದೇವೆ ರೀ.
ಹೊಲ್ದಾಗ.
ಹಾಂ,
ಓಕೆ. ಈಗ ಹೊಲ್ದ ಹೊಲದ ಕೆಲಸ ಬೆಸ್ಟ್, ಅಡುಗೆ ಕೆಲಸ ಬೆಸ್ಟ್ ಅನ್ಸತ್ತೆ ರೀ?
ಎರಡೂ ಬೆಸ್ಟ್ ಸರ್ ನಮಗೆ.
ಎರಡು ಬೆಸ್ಟ್.
ಹಾಂ, ಇಲ್ಲ ಅನ್ನೋದ
ಅಲ್ಲೂ ಅನ್ನದಾತ್ರೆ, ಇಲ್ಲೂ ಅನ್ನದಾತ್ರೆ. ಓಕೆ ಓಕೆ, ಸರಿ ಸರ್. ಯಾವ ಊರು ಸರ್ ತಮ್ಮದು?
ನಮ್ಮದು ತೀರ್ದಾಳ್ ಸರ್.
ತೇರದಾಳ. ಏನು ಸರ್ ನಿಮ್ಮ ಹೆಸರು?
ಪುರಪ್ಪ ದುಂಡಪ್ಪ ಅಥಣಿ.
ಓಕೆ. ಏನು ಸರ್ ನಿಮ್ಮ ಕ್ಯಾಟ್ರಿಂಗ್ ಅವರ ಹೆಸರು?
Alam Prabhu sir.
Allam Prabhu sir.
ಹಾಂ.
Okay sir, thank you sir. ಅಕ್ಕರ ನಮಸ್ಕಾರ ರೀ.
ನಮಸ್ಕಾರ ರೀ.
ಓಕೆ, ಯಾವ ಊರು ರೀ ಅಕ್ಕರ ನಿಮ್ದೆಲ್ಲ?
ನಮ್ ತೇರ್ದಾಳ್ರಿ.
ತೇರದಾಳ. ಓಕೆ, ನಿಮ್ಮದು ಇಲ್ಲಿ ಕಟ್ಟಿಂಗ್ ಡಿಪಾರ್ಟ್ಮೆಂಟ್ ಏನ್ರಿ?
ಹಾ ರೀ.
ತರಕಾರಿ ಸೊಪ್ಪು ಗಿಪ್ಪು ಎಲ್ಲ ಕಟ್ ಮಾಡಿಕೊಡೋದು.
ಹಾ ರೀ.
ನೀವು ಕಟ್ ಮಾಡೋಕೆ ಎಷ್ಟು ಜನ ಇದೀರಿ ಅಕ್ಕರ?
ಹನ್ನೊಂದು ಹನ್ನೆರಡು ಜನ ಅದೇವ್ರಿ.
ಹನ್ನೆರಡು ಜನ ರೀ. ಓಕೆ. ಈ ಥರ ಇಷ್ಟು ದೊಡ್ಡ ಪ್ರಮಾಣದಾಗ ಅಡುಗೆ ಮಾಡಿದ್ದು, ಕಟಿಂಗ್ ಮಾಡಿದ್ದು ನಿಮ್ಗೆ ಎಕ್ಸ್ಪೀರಿಯನ್ಸ್ ಇತ್ತು ರೀ?
ಹಾ ಆಯ್ತು.
ಓಕೆ.
ಅಡ್ಗಿಗ್ ಹೋಗಿರಿ ನಾವ್ರಿ ಅವ್ರ ನಮ್ಮವ್ರ ಜೋಡಿ ಅಡ್ಗಿಗ್ ಹೋಗ್ತಾರ.
ಓ ಊರು. ಹಾಂ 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 ಅವ್ರ ಜೊತೆ ಹೋಗ್ತೀರಿ.
ನಮ್ಮವ್ರ ಅಡ್ಗಿ ಮಾಡ್ತಾರ್ರಿ, ಅವ್ರ ಜೋಡಿ ಹೋಗ್ತೀವ್ರಿ.
ಓಕೆ. ಈಗ ಒಂಬತ್ತು ದಿನ ಹತ್ತು ದಿನ ಇಲ್ಲೇ ಇರ್ತೀರಿ.
ಹಾ ರೀ, ಇರ್ತೇವ್ರಿ.
ಓಕೆ ಓಕೆ, thanks ರೀ ಅಕ್ಕ. ಈಗ ಮನ್ಯಾಗಾದ್ರೆ ನೀವು ಒಂದು ಐದು ಮಂದಿ ಆರು ಮಂದಿಗೆ ಅಡುಗೆ ಮಾಡ್ತಿರ್ತೀರಿ.
ಹಾಂ, ಮನ್ಯಾಗ ಮಾಡಿ
ಇಷ್ಟು ದೊಡ್ಡ ಕೆಲಸಕ್ಕೆ ಬಂದಾಗ ನಿಮ್ಗೆ ಏನು ಅನ್ಸುತ್ತೆ ಮರ?
ಇದು ಚಲೋ, ಇದೊಂಥರ ಮಜಾ ರೀ.
ಇದೊಂಥರ ಮಜಾ. ಓ, ಎಲ್ಲ ಅಕ್ಕಪಕ್ಕದ ಮನೆಯವರು ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ ಇಲ್ಲೇ.
ಮಜಾ ಸಲುವಾಗಿ ಬರ್ತಾರೆ. ಹಾಂ,
ಖುಷಿ ಖುಷಿಯಾಗಿ ಕೆಲಸ ಮಾಡ್ತೀರಿ. ಎಲ್ಲ ಖುಷಿ ಇರೋದು ಕೆಲಸ ಮಾಡೋಕ್ಕಿಲ್ಲ.
ಕೆಲಸ ಮಾಡೋಕೆ ಖುಷಿ ರೀ. ಮನೆಗೆ ಹೋಗೋಣ ಮತ್ತೆ ಚಿಂತೆ ಚಾಲು ಆತ್ರಿ.
ಹಾಂ, ಮನೆಗೆ ಹೋದ್ರೆ ಚಿಂತೆ ಚಾಲೋ.
ಏ ನಿಮ್ಮ ಇಲ್ಲಿ ಚಿಂತೆ, ಇಲ್ಲಿ ಖುಷಿ ಐತೆ, ಅಲ್ಲಿ ಮನೆಗೆ ಮತ್ತೆ ಚಿಂತೆ ಚಾಲು ಆತು.
ಓ
ಮನ್ಯಾಗ ಖುಷಿ ಆದ್ರೆ ಇದಕ್ಕಿಂತ ಹೆಚ್ಚು ಅದಕ್ಕಿಂತ ಹೆಚ್ಚು ಖುಷಿ ಇಲ್ಲಿ ಇರ್ತದೆ.
ಹಾ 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 ಹಾ. ಸೊ ಅವಾಗ ಅವಾಗ ದೇವ್ರಿಂತ ಕೆಲಸ ಕೊಡ್ಲಪ್ಪ ಅಂತ ಬೇಡ್ಕೋತೀರಂಗಿದ್ರೆ.
ಹ್ಞೂ, ಬಿಡ್ಕೊತೀವಿ.
ಓಕೆ ಓಕೆ. ನಿಮ್ಮ ಮಕ್ಕಳ್ರಿ ಅಮ್ಮಾರ?
ಇಬ್ರು ಜನ ಮಕ್ಳು ರೀ, ಒಬ್ಬ ತಿರ್ಕೋದಾನ್ರಿ, ಒಬ್ಬ ಅದಾನ್ರಿ, ಇಬ್ರು ಸೊಸೆಯರು ಅದಾರ ರೀ, ನಾಲ್ಕು ಜನ ಮೊಮ್ಮಕ್ಳು ಅದಾರ.
ಹಾ ಹಾ ಹಾ. ಒಟ್ಟ ತುಂಬ ಕುಟುಂಬ.
ಎಂಟು ಎಂಟು ಜನ ಜಾಸ್ತಿ
ಹಾ ಹಾ. ಓಹೋ ಹೋ. ಇಬ್ರು ಮೊಮ್ಮಕ್ಳು ಇಂಜಿನಿಯರ್ ಅದಾರೆ. ಮತ್ತೆ ಆರಾಮದಿರಲ್ರಿ, ಎಲ್ಲ ಜವಾಬ್ದಾರಿ ಕಳೆದೈತೆ.
ಆರಾಮದ್ರಿ. ಜವಾಬ್ದಾರಿ ಎಲ್ಲ ಅವ್ರ ಮಾಡ್ತಾರೆ, ನಂದು ಏನೇ ಇಲ್ರಿ, ಕೆಲಸ ಆಟ ಮಾಡೋದು ನಾ.
ಓಕೆ ಓಕೆ. ಹಾಂ ಹಾಂ ಹಾಂ. ಮನ್ಯಾಗಿದ್ರು ನೀವು ಅಡುಗೆ ಮಾಡೋದ್ರಿ?
ಮನ್ಯಾಗ ಸೊಸೆಂದ್ರೇನ್ರಿ ಆದ್ರೆ ಮಾಡ್ತಾನೆ ರೀ, ಇಲ್ಲ ರೀ ಇಲ್ಲ.
ಮಾಡ್ತಾರ. ಹಾಂ ಹಾಂ ಹಾಂ.
ಆರಾಮ.
ಸೊಸೆಯರು ಇಲ್ಲ ಅಂದ್ರೆ ನೀವು ನೀವು ಮಾಡ್ತೀರಿ. ಏನೇನು ಮಾಡ್ತೀರಿ ಮನ್ಯಾಗ?
ಮನ್ಯಾಗ ಪಲ್ಯ, ರೊಟ್ಟಿ, ಅನ್ನ, ಸಾಂಬಾರ.
ಹಾಂ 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 ಹಾಂ
ಏನು ನಾಷ್ಟಕ್ಕೆ ಬೇಕಾದ್ರೆ ಉಪ್ಪಿಟ್ಟು, ಇಲ್ಲಾಂದ್ರೆ ಇಲ್ಲ, ಚಪಾತಿ ತಿಂದು ಬಿಡ್ಬೋದು.
ಹಾಂ ಹಾಂ ಹಾಂ. ಚಪಾತಿ.
ಹ್ಞೂ.
ಓಕೆ ಓಕೆ, thanks ರೀ ಅಮ್ಮಾರ.
ಅಮ್ಮ ನಮಸ್ಕಾರ ರೀ. ಯಾವ ಊರು ರೀ ಅಮ್ಮಾರ ನಿಮ್ದು?
ನಮ್ದು ಮಾನವೀಯ
ಮಾನ್ವಿ ರೀ. ಓಕೆ. ಏನು ಅನಿಸ್ತ್ರಿ ಈ ಕಾರ್ಯಕ್ರಮದ ಬಗ್ಗೆ ನಿಮ್ಗೆ?
ಚಲೋ ಆಯ್ತ್ರಿ. ನನ್ನ ಮೊಮ್ಮಗ ಹೇಳಿದ್ದಿತ್ತು ರೀ, ನನ್ನ ಮೊಮ್ಮಗ ವಿಶ್ವನಾಥ ಹೇಳೇನ್ರಿ,
ಹಾಂ ಹಾಂ. ಓ, ನಿಮ್ಮ ಮೊಮ್ಮಗ ಇಲ್ಲೇ ವರ್ಕ್ ಕೆಲಸ ಮಾಡ್ತಾರೆ ರೀ?
ಇಲ್ಲೇ ಕೆಲಸ ಮಾಡ್ತಾನ್ರಿ.
ಹಾಂ ಹಾಂ
ಅದಕ್ಕಲ್ಲೇ ಅಜ್ಜಿ ನೀ ಬಾ ಅಂದದ್ಕಲೆ ಬಂದೀನ್ರಿ. ಎಲ್ಲ ಆರಾಮ ಇಟ್ಟನ್ರಿ, ಯಾವಾದ್ರಾಗ ತೊಂದ್ರೆ ಬಂದಿಲ್ರಿ ನಮ್ಗೆ.
ಹಾಂ. ಹೋ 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 ಹೋ. ಹಾಂ ಹಾಂ.
ಹಾಂ,
ನಿಮಗೆ ವಯಸ್ಸು ಎಷ್ಟಾಗೈತ್ರಿ ಅಮ್ಮ?
ನಮ್ಗೆ ನೀವೇ ಕೂನ್ ಹಿಡಿಬೇಕ್ರಿ, ಮೊದ್ಲು ಕಾಲ್ದವ್ರಿ ನಾವು. ಹ್ಞೂ,
ಒಂದು ತೊಂಬತ್ತೈದು.
ಹೆಂಗಾನ ಆಗ್ಯಾವ ನೋಡ್ರಿ ಮೊಮ್ಮಕ್ಳು ಹೊಟ್ಲೆ ಬರೀ ಮೊಮ್ಮಕ್ಳು ಕಂಡಿನಿ ನೋಡ್ರಿ.
ಹಾಂ. ಓ ಹೋ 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 ಹೋ. ಸರಿ ಸರಿ ಸರಿ. ಓಕೆ. ಆವಾಗಿನ ಕಾಲಕ್ಕೆ ಆಹಾರಕ್ಕೂ ಈಗಿನ ಕಾಲದ ಆಹಾರಕ್ಕೂ ಏನು ವ್ಯತ್ಯಾಸ ಅನ್ಸತ್ರಿ ಅಮ್ಮಾರ?
ಏ ವ್ಯತ್ಯಾ ವ್ಯತ್ಯಾಸ ಭಾಳ ಐತ್ರಿ. ಇವ್ರು ಇವ್ರು ಮಾಡಿದ್ದು ಚಲೋ ಐತ್ರಿ ನಮ್ಗೆ ಆಹಾರ, ನಮ್ಗೇನು ಆಗಿಲ್ರಿ ಒಟ್ಟಿಗೆ, ಆರಾಮ ಇದೀನ್ರಿ.
ಚಲೋ. ಹಾಂ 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 ಹಾಂ.
ಹ್ಞೂ,
ಎಷ್ಟು ಮಂದಿ ಇದ್ದೀರಿ ನಿಮ್ಮ ಮನ್ಯಾಗ?
ನಾವು ನಾಲ್ಕು ಮಂದಿ ಹೆಣ್ಮಕ್ಳು, ಒಬ್ಬತ್ತ ಗಂಡು ಮಗನ್ರಿ.
ಹಾಂ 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 ಹಾಂ.
ಹಾಂ,
ಈಗ ಕೂಡ್ ಕುಟುಂಬ ಅದಿರೇನ್ರಿ ಮನ್ಯಾಗ?
ಇಲ್ರಿ, ನಾಲ್ಕು ಮಕ್ಳು ಗಂಡನ ಮನೆಗೆ ಕೊಟ್ಟೇನ್ರಿ, ಅವ್ರ ಹೊಟ್ಟೆಲೆ ಕಂಡೀನ್ರಿ ನಾನು.
ಹಾಂ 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 ಹಾಂ.
ಅಲ್ಲಿಂದ ಮೊಮ್ಮಕ್ಳು ಹೊಟ್ಟೆಲೆ ಕಂಡ್ರಿ ನೀ.
Okay okay. ಹಾಂ ಹಾಂ ಹಾಂ.
ಹಾಂ,
ಎಷ್ಟು ಹಿರಿಯರು, ಎಂಥ ಗಟ್ಟಿ ಜೀವ, ನಮ್ಮಂಥವ್ರಿಗೆಲ್ಲ ಆಶೀರ್ವಾದ ಮಾಡ್ಬೇಕು ನೀವು.
ಆಶೀರ್ವಾದ ಮಾಡ್ತೀವ್ರಿ. ಇವತ್ತು ಮರಿ ಮೊಮ್ಮಕ್ಳಿಗೆ ನೀ ನಾನೇ ಕಾದೀನ್ರಿ ರಾ ಮೊಮ್ಮಕ್ಳು ಬಾಡಿತನಕ.
ಹಾಂ ಹಾಂ. ಸೊ ಮಕ್ಕಳದಾಯ್ತು, ಮೊಮ್ಮಕ್ಕಳದ್ದು ಮಾಡಿರಿ ಈಗ.
ಹಾಂ,
ಓಹೋ ಹೋ, ದೊಡ್ಡ ಹಿರೇ ಜೀವ ಹಂಗಿದ್ರೆ.
ರಜವಾಗಿ ಮೊದ್ಲ ಕಾಲ ರೀ ಊಟ ಮಾಡಿದ್ವಿ ರೀ, ಈಗಿನ ಕಾಲಕ್ಕಾದ್ರೆ ಬರ್ತಿದ್ದಿಲ್ರಿ.
ಹಾಂ ಹಾಂ. Correct correct.
ಹಾಂ, ನಮ್ದು ಮಾನ್ಯಾಗ ರೀ ಎಲ್ಲ.
ಯಾವ್ದು ರೀ ಅಮ್ಮ ನಿಮ್ಮ ತವರೂರು? ಮಾನ್ವಿ ರೀ.
ಹಾಂ ಹಾಂ,
ಹಾಂ ಹಾಂ. ನೀವು ಮದುವೆ ಆಗಿ ಬಂದಿದ್ದು ಯಾವ ಊರು ರೀ?
ಮದ್ವೆ ಆಗಿಲ್ರಿ, ನಮ್ಮಪ್ಪ ಮನ್ಯಾಗನೇ ಇಟ್ಕೊಂಡೇನ್ರಿ, ಕೊಟ್ಟಿಲ್ರಿ.
ಹಾಂ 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 ಹಾಂ.
ಬೀನೂರವ್ರಿ ಅವರು, ನಮ್ಮ ಮನ್ಯಾಗ ತನಕ ಇಟ್ಕೊಂಡಿದ್ದೀವಿ ರೀ.
ಓ, ಮನ್ಯಾಗ ಇದ್ದು ಬಿಟ್ರು ಅವರು.
ಮನ್ಯಾಗ ಐದೀನಿ ರೀ, ನನಗೇನು ಕಂಡೇ ಇಲ್ರಿ.
ಹಾಂ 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 ಹಾಂ. ಸರಿ ಸರಿ, ಆಯ್ತು ರೀ ಅಮ್ಮ.
ಹಾಂ,
ಸರಿ, thanks ರೀ ಅಮ್ಮ.
ಆಯ್ತು ರೀ, ನಮಸ್ತೆ.
ನಮಸ್ಕಾರ ನಮಸ್ಕಾರ.
ಮೇಡಮ್ ನಮಸ್ಕಾರ.
ನಮಸ್ಕಾರ,
ಏನು ಮೇಡಮ್ ತಮ್ಮ ಹೆಸರು?
ನಾನು ಶ್ರೇಯಾ.
ಶ್ರೇಯಾ. ಏನು ಮಾಡ್ತೀರಾ ತಾವು?
ನಾನು ಆಡಿಟರು ಆಡಿಟರ್
ಆಡಿಟರ್. ಓಕೆ, ಎಲ್ಲಿ? ಇಲ್ಲೇ ಸೇಡಮ್ ಅಲ್ಲ, ಬ್ಯಾಂಗ್ಳೂರಲ್ಲಿ?
ಬ್ಯಾಂಗ್ಳೂರ್ ಬ್ಯಾಂಗ್ಳೂರಿಂದ ಇಲ್ಲಿ ಸಾರಿ ಅಲ್ಲಿ ಇಲ್ಲಿ ವೈಡ್ಲಿ ಡಾಟ್ ಕಾಮ್ ಅಂತ ಒಂದು ವೆಬ್ ವೆಬ್ಸೈಟ್ ಇದೆ, ಅದನ್ನ ಲಾಂಚ್ ಮಾಡಕ್ ಬಂದಿದ್ದೀವಿ.
ಹಾಂ ಹಾಂ ಓಕೆ.
ನಮ್ಮ ಕಲಬುರ್ಗಿ
ಹಾಂ,
ಇಂಟ್ರೊಡಕ್ಷನ್ ಮಾಡಿದ್ದಾರೆ.
ಓಕೆ.
ಹಾಂ, ನಮ್ಮದೇ ಸ್ವಂತ ಕಂಪನಿ ಕಲಬುರ್ಗಿಯಲ್ಲಿ.
ಹ್ಞೂ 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 ಏನು ಮಾಡುತ್ತೆ ನಿಮ್ಮ ವೆಬ್ಸೈಟು ಅಥವಾ ನಿಮ್ಮ ಕಂಪ್ನಿ?
ಅದಕ್ಕೋಸ್ಕರ ನಮ್ಮ website Widely dot com just like Just Dial ಥರಾನೇ ಇದೆ.
ಓಕೆ ಓಕೆ ಹಾಂ
ನಿಮ್ಮ ಎಂಥ ಸರ್ವಿಸ್ ಇದ್ರೂ ನಾವು ನಮ್ಮ ವೆಬ್ಸೈಟಲ್ಲಿ ಅದ್ರ ಬಗ್ಗೆ ನಾವು ಲಿಸ್ಟ್ ಮಾಡ್ತಿದ್ದೀವಿ.
ಹಾಂ ಹಾಂ ಓಕೆ.
ಯಾರಿಗೆ ಏನಾದರೂ ಬೇಕಂದರೆ ಕನ್ಸ್ಯೂಮರ್ಗೆ ಡೈರೆಕ್ಟ್ಲಿ ಪ್ರೊಡ್ಯೂಸರ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ,
We are just ನಾವು ಬ್ರಿಡ್ಜ್ ಮಾಡ್ತಿದ್ದೀವಿ ಕನ್ಸ್ಯೂಮರ್ ಮತ್ತು ಪ್ರೊಡ್ಯೂಸರ್.
okay ಓಕೆ ಓಕೆ. ಈಗ ಹಾನೆಸ್ಟ್ಲಿ ನಾನು ಒಬ್ಬ ಕಸ್ಟಮರ್ ಆಗಿ ಕೇಳ್ತೀನಿ, ಇದು ಕಸ್ಟಮರ್ ಕ್ವಶನ್. ಈಗ ಆ, ಬೇರೆ ಒಂದು ಇದೇ ಥರ ವೆಬ್ಸೈಟ್ ಇದೆ, ಆ್ಯಪ್ ಅಂತ. There is no difference between app and ನಿಮ್ಮ ಇದಕ್ಕೆ ಅಲ್ವಾ? ಸೊ ಫ್ರೀಡಮ್ ಏನು ಮಾಡ್ತಾರೆ, ಕಷ್ಟಪಟ್ಟು ರೈತರು ಅವ್ರ ನಾಲೆಡ್ಜನ್ನ ಗೇನ್ ಮಾಡ್ತಾರೆ, ಅವ್ರು ಹೋಗಿ ವೀಡಿಯೋ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ನೆಕ್ಸ್ಟು ಆ ವಿಡಿಯೋನ ನೋಡಬೇಕು ಅಂದರೆ ಇಷ್ಟು ಅಂತ ದುಡ್ಡು ಹಾಕಿ ಸಬ್ಸ್ಕ್ರೈಬರ್ ಮಾಡಿ ಈ ಥರ ಅಂತ ಸುಲಿಗೆ ಮಾಡ್ತಾ ಇದ್ದಾರೆ. ನಾನು ಇದಕ್ಕೆ ಸುಲಿಗೆ ಅನ್ನೋ ಪದ ಬಳಸ್ತೀನಿ. ಬೇರೆಯವ್ರ ನಾಲೆಡ್ಜನ್ನು ಈಗ ಸಪೋಸ್ ನೀವೇ ನಿಮ್ಮ ಟ್ಯಾಲೆಂಟ್ಗೆ ನಾನು ಒಂದು ಒಂದು ಬೆಲೆ ಕೊಟ್ಟು ಒಂದು ಒಂದು ಲಕ್ಷನ ಎರಡು ಲಕ್ಷ ಬೆಲೆ ಕೊಟ್ಟು ನಿಮ್ಮ ಇಂಟರ್ವ್ಯೂ ಮಾಡಿ ನಿಮ್ಮ ಟ್ಯಾಲೆಂಟನ್ನು ಪ್ರೊಜೆಕ್ಟ್ ಮಾಡಿ ಅದನ್ನು ಬೇರೆಯವ್ರಿಗೆ ತೋರಿಸಿ ಅವ್ರ ಮುಖಾಂತರ ದುಡ್ಡು ಕೊಟ್ಟರೆ ಪರವಾಗಿಲ್ಲ, ಅಟ್ಲೀಸ್ಟ್ ನಿಮ್ಮ ಟ್ಯಾಲೆಂಟ್ಗೆ ದುಡ್ಡು ಕೊಟ್ಟಂಗಾಗತ್ತೆ. ಬಟ್ ಇವರು ಫ್ರೀಯಾಗಿ ಒಬ್ಬ ರೈತಂದು ಬೇರೆ ಇನ್ಯಾರ್ದೋ ವೀಡಿಯೋಸ್ಗಳನ್ನ ಶೂಟ್ ಮಾಡಿ ಅದನ್ನ ನೋಡೋದಕ್ಕೆ ದುಡ್ಡು ಮಾ ಸುಲಿಗೆ ಮಾಡ್ತಾರೆ. ಸೊ ಹಾಗೆ ನಿಮ್ಮ ಸಂಸ್ಥೆ ಕೂಡ ಬೈ ಚಾನ್ಸಾಗಿ ಓಪನಿಂಗ್ ಹಂತದಲ್ಲಿ ಫ್ರೀಯಾಗಿ ಎಲ್ಲ ಮಾಡಿ ನೆಕ್ಸ್ಟು ಇಂಥ ಡೀಟೇಲ್ ಬೇಕು ಅಂದರೆ ನೀವು ನಮ್ಮ ಸಬ್ಸ್ಕ್ರೈಬರ್ ಆಗಿ ಅಥವಾ ಇಷ್ಟು ದುಡ್ಡು ಕೊಡಿ ಅಂತ ಆ ಥರ ಏನಾದರೂ ಗಿಮಿಕ್ ಇದೆಯಾ?
No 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 ನಮ್ಮದು ವೆಬ್ಸೈಟು ಗೂಗಲಲ್ಲಿ ನಾನು ತಿಳ್ಕೊಳ್ಳಿ, ನಾನು ಒಂದು ಸ್ಟೂಡೆಂಟು.
ಹಾಂ ಓಕೆ
ಓಕೆ, ಟ್ವೆಲ್ತ್ ಆದಮೇಲೆ ಏನು ಕೋರ್ಸ್ ಮಾಡಲಿ ಅಂತ ನಾನು ಸರ್ಚ್ ಮಾಡಿದ್ರೆ ಗೂಗಲಲ್ಲಿ ಸುಮಾರು ವೆಬ್ಸೈಟ್ ಇದೆ.
ಹಾಂ ಓಕೆ ಓಕೆ
ಅದು ಫಿಫ್ಟಿ ಪರ್ಸೆಂಟ್ ಆಫ್ ಜೆನ್ಯೂನ್ ಇರುತ್ತೆ, ಫಿಫ್ಟಿ ಪರ್ಸೆಂಟ್ ಇರಲ್ಲ.
ಓಕೆ ಹಾಂ ಹಾಂ
ನಮ್ಮ ವೆಬ್ಸೈಟಲ್ಲಿ ಕಾಲೇಜು ನಾವು ಲಿಸ್ಟ್ ಮಾಡ್ತೀವಿ.
ಓ
ಡೈರೆಕ್ಟ್ಲಿ ಕಾಲೇಜ್ನ ಕಾಲ್ ಮಾಡಿ.
ಹಾಂ ಹ್ಞೂ ಹ್ಞೂ
ನಮ್ದು ಏನಿಲ್ಲ, ಇದು ನಾವು ಜಸ್ಟ್ ಕನ್ಸ್ಯೂಮರ್ ಮತ್ತು ಪ್ರೊಡ್ಯೂಸರ್ನ ಕನ್ ಕನೆಕ್ಟ್ ಮಾಡಿಸ್ತಿದ್ದೀವಿ ಅಷ್ಟೇ.
ಕಂಡಕ್ಟ್ ಮಾಡೋದು. ಓಕೆ ಓಕೆ
ಇದು ಹಳ್ಳಿ ಲೆವೆಲಿಂದ. ನಾನಿನ್ನು ಬ್ಯಾಂಗ್ಳೂರಲ್ಲಿದೆ, ನನಗೆ ಎಲ್ಲ ಇನ್ಫಾರ್ಮೇಷನ್ ಟಿಪ್ಸಲ್ಲಿರುತ್ತೆ.
ನಿಜ. ಹಾಂ ಹ್ಞೂ ಹ್ಞೂ
ಇಲ್ಲಿ ಇಲ್ಲಿ ಕಲಬುರ್ಗಿಯಲ್ಲಿ ನನಗೆ ಕಾಲೇಜು, ನನಗೆ ಒಂದು ಕಾರ್ ರೆಂಟಲ್ಲು ತಿಳ್ಕೊಳ್ಳಿ.
ಓಕೆ ಓಕೆ
ಇಲ್ಲಿಂದ ಕಲಬುರ್ಗಿ, ಸೇಡಮಿಂದ ಕಲಬುರ್ಗಿ ಹೋಗುವಾಗ ನನಗೆ ಕಾರ್ ರೆಂಟಲ್ ಸಿಗುತ್ತೆ ಇಲ್ಲಿ.
ಓ ಓಕೆ
ಅಲ್ಲಿಂದ ಈ ಕಡೆ ಕಲಬುರ್ಗಿಯಿಂದ ಸೇಡಂ ಬರೋಗ ಬರೋಗೋಸ್ಕರ ಖಾಲಿ ಆಗಿ ಬರಬೇಕು.
ಹ್ಞೂ ಹ್ಞೂ ಓಕೆ ಕರೆಕ್ಟ್ ಕರೆಕ್ಟ್ ಹ್ಞೂ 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 ಓಕೆ
ಅಲ್ಲಿಂದಾನು ಯಾರಾದರೂ ಬುಕ್ ಮಾಡಿ ಬರ್ತಾರೆ. ಚೆಕ್ ಮಾಡಿದ್ರೆ ನಿಮ್ಮ ಕಾರು ಟ್ರಾನ್ಸ್ಪೋರ್ಟ್ ರೆಂಟಲ್ಸ್ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇರುತ್ತೆ.
ಹೋ ಹೋ ಹೋ
ಸೊ it's ಏನು ಇನ್ಫಾರ್ಮೇಷನ್ ಇರಲಿ, ನಿಮ್ಮ ಬಿಸ್ನೆಸ್ ಇರಲಿ,
ಹ್ಞೂ ಹ್ಞೂ
ಬೇಕ್ರಿ ಇರಲಿ, ಹಾಸ್ಪಿಟಾಲಿಟಿ, ಎಂಥ ಬಿಸ್ನೆಸ್ ಇರಲಿ, ಎಲ್ಲ ನಮ್ಮ ವೆಬ್ಸೈಟಲ್ಲಿ ಲಿಸ್ಟಿಂಗ್ ಇರುತ್ತೆ.
ಹ್ಞೂ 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 ಓಕೆ, ಇದು ಥ್ರೂಔಟ್ ಕರ್ನಾಟಕ ಜನತೆಗೆ, pan India.
Pan India, pan India.
Okay
We are ನಾವು ಫಸ್ಟ್ ಕರ್ನಾಟಕದಿಂದ ಶುರು ಮಾಡ್ತಿದ್ದೀವಿ.
okay
ಆಮೇಲೆ ಎಷ್ಟು ಲಿಸ್ಟಿಂಗ್ ಆಗುತ್ತೆ ಅದ್ರ ಪ್ರಕಾರ ಬೇರೆ ಬೇರೆ ಸ್ಟೇಟ್ ಅವರು ಎಷ್ಟು ನಮ್ಮ ವೆಬ್ಸೈಟಲ್ಲಿ ಲಿಸ್ಟ್ ಮಾಡ್ತಾ ಇರ್ತಾರೆ, ಅದ್ರ ಪ್ರಕಾರ ಪ್ಯಾನ್ ಇಂಡಿಯಾ ಸಿಗುತ್ತೆ ನಿಮಗೆ.
okay ಹ್ಞೂ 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 ಓಕೆ ಓಕೆ ಈಗ ನಿಮ್ಮದು ಸ್ಟಾಲ್ ಏನಾದರೂ ಹಾಕಿದ್ದೀರಾ ಎಲ್ಲಾದರೂ?
ಹಾಂ, ಸ್ಟಾಲ್ ಇದೆ, Wiley dot com.
Okay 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 overall ಈ ಕಾರ್ಯಕ್ರಮದ ಬಗ್ಗೆ ಏನನ್ಸುತ್ತೆ ನಿಮಗೆ?
ಸರ್, ರೈತರಿರಲಿ, ಎಲೆಕ್ಟ್ರಿಷಿಯನ್ಸು, ಕಾರ್ ರೆಂಟಲ್ಸು, ಯಾವುದಾದ್ರೂ ಸರ್ವಿಸ್ ಪ್ರೊವೈಡರು, ಊಟದ್ದು ಎಂಥದ್ದಿರಲಿ ಎಲ್ಲರಿಗೆ.
ಹಾಂ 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 ಅಲ್ಲ, ನಾನು ಈ ಕಾರ್ಯಕ್ರಮದ ಬಗ್ಗೆ ಕೇಳ್ತಾ ಇದ್ದೀನಿ.
ಹಾಂ, ಅದೇ ಹೇಳ್ತಿರೋದು.
ಹಾಂ ಹಾಂ
ಎಷ್ಟು ಜನ ಇಲ್ಲಿ ಎಕ್ಸಿಬಿಷನ್ ಬಂದು ತಮ್ಮ ತಮ್ಮ ಪ್ರಾಡಕ್ಟ್ಸು, ತಮ್ಮ ತಮ್ಮ ಸರ್ವಿಸ್ ಬಗ್ಗೆ ಇಂಟ್ರೊಡಕ್ಷನ್ ಮಾಡ್ತಿದ್ದಾರೆ.
ಹಾಂ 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 ಡೆಮೋ ಓಕೆ ಓಕೆ
ಅದು ತುಂಬ ಒಳ್ಳೇದಿದೆ. ಸುಮಾರು ಬೇರೆ ಸ್ಟೇಟ್ಸಿಂದನೂ ಜನ ಬಂದಿದ್ದಾರೆ. ಅದು ಒಂದು ತುಂಬ ಖುಷಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ದೊಡ್ಡ ಜಾಗ ಮೇಲೆ ಇಷ್ಟು ಜ ಸ್ಟಾಲ್ಸ್ನ ಇಂಟ್ರೊಡಕ್ಷನ್ ಮಾಡಿಸ್ತಿದ್ದಾರೆ.
ಹ್ಞೂ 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 ಓಕೆ
ನಾವೇ ಹೋಗಿ ಎಲ್ಲರ ಬಗ್ಗೆ ವಿಚಾರಿಸ್ತಿದ್ದೀವಿ. ಅದು ಒಂದು ಖುಷಿ ಇದೆ.
ಹ್ಞೂ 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 ಓಕೆ, ಊಟ ತಿಂಡಿ ವ್ಯವಸ್ಥೆ ಎಲ್ಲ ಹೇಗಿದೆ?
ಸೊ ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಊಟ ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ
ಆಮೇಲೆ ಹೇಳ್ತಿದ್ದಾರೆ ಪದೇ ಪದೇ ಊಟ ವೇಸ್ಟ್ ಮಾಡಬೇಡಿ, ಅದು ಒಂದು ಒಳ್ಳೇದು ಮಾತು.
ಕರೆಕ್ಟ್.
ಊಟದ ಬೆಲೆ ಕೊಡಿ ಅಂತ ಹೇಳ್ತಿದ್ದಾರೆ.
ಹ್ಞೂ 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 ಹಾಂ ಹಾಂ Okay, thank you so much.
Thank you.
ಕೇಳಿದ್ರಲ್ಲ ಆತ್ಮೀಯರೇ, ಬರೀ ಕೇಳೋದಲ್ಲ, ನೋಡ್ತಾ ಇದ್ದಾರ. ನಿಜವಾಗ್ಲೂ ಒಂದು ಅಭೂತಪೂರ್ವವಾದ ಕಾರ್ಯಕ್ರಮ ಇದು. ಇಲ್ಲಿ ಲಕ್ಷಾಂತರ ಜನಕ್ಕೆ ಬೆಳಗ್ಗೆ ತಿಂಡಿ ವ್ಯವಸ್ಥೆ, ಊಟದ ವ್ಯವಸ್ಥೆ, ಮತ್ತೆ ರಾತ್ರಿ ವ್ಯವಸ್ಥೆ ಅಷ್ಟೇ ಅಲ್ಲ, ಉಳ್ಕೊಳ್ಳೋ ವ್ಯವಸ್ಥೆ, ಆಮೇಲೆ ಬೆಳಗ್ಗೆ ಬಿಸಿ ನೀರಿನ ವ್ಯವಸ್ಥೆ ಕೂಡ ಮಾಡಿದಾರಂತೆ. ನಿಜವಾಗ್ಲೂ ಕೇಳಿದ್ರೆ ಬಹಳ ಸೋಜಿಗ ಅನ್ಸುತ್ತೆ. ನೀವು ಕೂಡ ಈ ಕಾರ್ಯಕ್ರಮ ಮಿಸ್ ಮಾಡ್ಕೋಬೇಡಿ. ಈ ಥರ ವಿಶೇಷವಾದ ವಿಡಿಯೋಗಳನ್ನು ನೋಡ್ತಾ ಇರಿ Suri Sante channel. Thank you so much.